ವಿಶ್ವಬ್ರಹ್ಮ ವಂಶಸ್ಥರನ್ನು ನೋಡಿ, ನೀವುಗಳು ನನ್ನನ್ನು ಸ್ಮರಿಸುತ್ತಾ ಬಂದಲ್ಲಿ ನಿಮ್ಗಳ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೇನೆಂದು ಅನುಗ್ರಹಿಸುತ್ತಾಳೆ. ಅಂದಿನಿಂದ ರಾಜನ ಕರುಳು ದೇಸಾಯಿ ಸೆಟ್ಟರ ಕೊರಳಲ್ಲಿ ಬಳೆಯ ಮಾಲಾ ರೂಪದಂತೆ ಮಾಲಾಕಾರವಾಗಿ ಬೆಳಗುತ್ತಿದೆ. ಆ ರಾಜನ ಚರ್ಮವು ಕಂಬಳಿಯಾಗಿ, ಆ ಕಂಬಳಿ ಶತ್ರುವಿನ ಚರ್ಮವಾದ್ದರಿಂದ ಇಂದಿಗೂ ದೇಸಾಯಿ ಸೆಟ್ಟರು ಕಂಬಳಿಯನ್ನು ತಮ್ಮ ಎಡಗಾಲಿನ ಹೆಬ್ಬೆರಳಿನಿಂದ ಎತ್ತುವರೇ ವಿನಃ ಬಲಗಾಲಿನ ಹೆಬ್ಬೆರಳಿನಿಂದಾಗಲಿ ಅಥವಾ ಕೈಯಿಂದಾಗಲಿ ನೆಲದ ಮೇಲಿದ್ದ ಕಂಬಳಿಯನ್ನು ಎತ್ತುವುದಿಲ್ಲ. ಈ ವಿಚಾರ ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿದಿರುವ ವಿಚಾರ. ವಿಶ್ವ ಬ್ರಹ್ಮ ವಂಶಸ್ಥರನ್ನು ಎಡಗೈಯವರೆಂದು, ಇತರೆ ಬ್ರಾಹ್ಮಣ ವಂಶಸ್ಥರನ್ನು ಬಲಗೈಯವರೆಂದು ಬಿಂಬಿಸುತ್ತಿರುವ ಕುರಿತು ಪಂಚಾಂಗಂ ಗುಂಡಯ್ಯ ಕಾರಣ ಕೇಳಲು ವ್ಯಾಸನ ಕುತಂತ್ರ ಬುದ್ಧಿಯಿಂದ ಹೀಗೆ ನಡೆದಿದೆ ಎಂಬುದನ್ನು ಮಾರ್ಗ ಸಹಾಯ ಆಚಾರ್ಯರು ಹೀಗೆ ವಿವರಿಸುತ್ತಾರೆ. ಚೋಳ ರಾಜವಂಶದಲ್ಲಿ ಪರಿಮಳ ರಾಜಚೋಳನೆಂಬವನು ರಾಜ್ಯವಾಳುತ್ತಿದ್ದ ಕಾಲದಲ್ಲಿ ವ್ಯಾಸನು ಆತನ ಬಳಿಗೆ ಬಂದು, ನಮ್ಮ ವಂಶಸ್ಥರನ್ನು ನಿನ್ನ ರಾಜ್ಯಸಭೆಯಲ್ಲಿ ಆಚಾರ್ಯ ಪೀಠಸ್ಥರನ್ನಾಗಿ ಮಾಡಿಕೊಳ್ಳುವಂತೆಯೂ ಮತ್ತು ಅವರು ಕಾಲಜ್ಞಾನ ಪ್ರಕಾರ ತ್ರಿಕಾಲ ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿದು ಹೇಳುತ್ತಾರೆಂತಲೂ ಹೇಳಲು, ಆ ಪರಿಮಳ ಚೋಳರಾಜನು ತ್ರಿಕಾಲ ವರ್ತಮಾನಗಳನ್ನು ಪಂಚಕೃತ್ಯಗಳನ್ನು ತಿಳಿದು ಹೇಳಲು ನಮಗೆ ವಿಶ್ವ ಬ್ರಹ್ಮ ವಂಶಸ್ಥರು ಇರುವರೆಂದು ಮತ್ತು ನಿಮ್ಮ ಅಗತ್ಯ ನಮಗಿಲ್ಲವೆಂದು ಕಡಾಖಂಡಿತವಾಗಿ ತಿಳಿಯ ಹೇಳುತ್ತಾನೆ. ಮುಂದೆ ಪರಿಮಳ ರಾಜನ ಮರಣಾನಂತರ ಆತನ ಸಹೋದರ ಷಣ್ಭುವಿ ಚೋಳನು ಪಟ್ಟಾಭಿಷೇಕಗೊಂಡು ರಾಜ್ಯವಾಳುತ್ತಾನೆ. ಮತ್ತೆ ವ್ಯಾಸನು ಈತನ ಬಳಿಗೂ ಬಂದು ನಮ್ಮ ವಂಶಸ್ಥರನ್ನು ಆಚಾರ್ಯ ಪೀಠಸ್ಥರನ್ನಾಗಿ ಮಾಡಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗ ಷಣ್ಭುವಿ ಚೋಳನು ಇದನ್ನು ನಿರಾಕರಿಸಿ ಜೋಗಿ ಜಂಗಾಲಿಗಳಂತೆ ಯಾಚಕ ವೃತ್ತಿಯಿಂದ ಗ್ರಾಮೋಪಾಚಕರಾಗಿ ಗ್ರಾಮಾದಿಗಳನ್ನು ಸುತ್ತುತ್ತಿರುವಂತಹ ನಿಮ್ಮ ಕುಲಸ್ಥರು ಆಚಾರ್ಯ ಪೀಠಕ್ಕೆ ಯೋಗ್ಯರಲ್ಲವೆಂತಲೂ, ಅಲ್ಲದೆ ಆಚಾರ್ಯ ಪೀಠಸ್ಥರಾಗಿರುವ ವಿಶ್ವ ಬ್ರಹ್ಮ ವಂಶಸ್ಥರಲ್ಲಿಯೇ ವೇದಾಧ್ಯಯನ ಮಾಡಿದ ನೀವುಗಳು ಅವರಿಂದಲೇ ಮಂತ್ರೋಪದೇಶ ಹೊಂದಿ ಅವರಿಗೆ ದ್ರೋಹ ಬಗೆಯುವ ಹುನ್ನಾರ ಯೋಚನೆಗಳಿರುವ ನೀವುಗಳು ಗುರುದ್ರೋಹಿಗಳೆಂದು ಹೇಳುತ್ತಾನೆ. ಮತ್ತೆ ನಿಮಗೆ ನಮ್ಮಲ್ಲಿ ಯಾವ ಸ್ಥಾನಮಾನವೂ ಲಭಿಸುವುದಿಲ್ಲವೆಂತಲೂ ಹೇಳುತ್ತಾನೆ. ಇದರಿಂದ ಕುಪಿತನಾದ ವ್ಯಾಸನು ಕುತಂತ್ರ ಉಪಾಯಗಳನ್ನು ಹುಡುಕುತ್ತಾನೆ. ಪರಿಮಳ ಚೋಳರಾಜನಿಗೆ ಹುಟ್ಟಿದ ಜಾರಿಣಿಯ ಮಗನಾದ ಕಳಿಂಗನನ್ನು ಭೇಟಿ ಮಾಡಿ ಷಣ್ಭವಿ ಚೋಳನಿಗೂ ಕಳಿಂಗನಿಗೂ ಮಿತ್ರಭೇದ ಹುಟ್ಟು ಹಾಕುತ್ತಾನೆ. ಈ ರಾಜ್ಯದ ರಾಜ್ಯಾಡಳಿತವು ನ್ಯಾಯಸಮ್ಮತವಾಗಿ ನಿನಗೆ ಸಲ್ಲಬೇಕು ಎಂತಲೂ, ನಿನ್ನ ತಂದೆ ಪರಿಮಳ ರಾಜನ ನಂತರ ನಿನಗೆ ಪಟ್ಟಾಭಿಷೇಕವಾಗಬೇಕಾಗಿತ್ತು ಅಂತಲೂ, ಅದಾಗದೆ ಷಣ್ಭುವಿ ರಾಜನು ರಾಜ್ಯವಾಳುವುದು ನ್ಯಾಯಸಮ್ಮತವಲ್ಲ.
ನಾನು ಶಣ್ಭುವಿ ರಾಜನ ಬಳಿಗೆ ಹೋಗಿ ಯುವರಾಜ ಪಟ್ಟವನ್ನು ಪರಿಮಳ ರಾಜನಿಗೆ ಹುಟ್ಟಿದ ಕಳಿಂಗನಿಗೆ ಕೊಡುವಂತೆ ಪರಿಪರಿಯಾಗಿ ಕೇಳಿಕೊಂಡೆ. ಆದರೆ ಶಣ್ಭುವಿ ರಾಜ ಇದಕ್ಕೆ ಬದ್ಧನಿಲ್ಲ. ಬದಲಾಗಿ ಆತನಲ್ಲಿ ಆಚಾರ್ಯ ಪೀಠಸ್ಥನಾಗಿದ್ದ ವಿಶ್ವಬ್ರಹ್ಮ ವಂಶಸ್ಥನು ನಿನ್ನನ್ನು ವ್ಯಭಿಚಾರಕ್ಕೆ ಹುಟ್ಟಿದವನೆಂದು ಮತ್ತು ಸೂಳೆಯ ಮಗನಿಗೆ ಪಟ್ಟವನ್ನು ಕಟ್ಟಬೇಕೆಂದು ಹೇಳುತ್ತಿದ್ದಾನಲ್ಲ ಈ ವ್ಯಾಸನು ಬ್ರಹ್ಮರ್ಷಿಯೇ ಎಂದು ಹೀನಾಯವಾಗಿ ಅಪಹಾಸ್ಯ ಮಾಡಿದನು ಎಂದು ಸುಳ್ಳು ಹೇಳುತ್ತಾನೆ. ಅಲ್ಲದೆ ಬರುವ ವಾರದೊಳಗೆ ನಾನು ನಿನಗೆ ಪಟ್ಟವನ್ನು ಕಟ್ಟುತ್ತೇನೆ, ಅಲ್ಲದೆ ನಿನ್ನನ್ನು ಸೂಳೆಯ ಮಗನೆಂದು ಹೇಳಿದ ವಿಶ್ವಬ್ರಹ್ಮ ವಂಶಸ್ಥರನ್ನು ಇಡೀ ಲೋಕದ ಜನರು ತೆಗಳುವಂತೆ ಮಾಡುತ್ತೇನೆಂದು ಕಳಿಂಗನಲ್ಲಿ ದುರ್ಬುದ್ಧಿ ಬಿತ್ತುತ್ತಾನೆ. ಆಗ ವಿವೇಕವಿಲ್ಲದ ಕಳಿಂಗನು ರಾಜ್ಯಾಧಿಪತ್ಯವು ತನ್ನದಾಗುವುದೆಂದು ಆಶಿಸುತ್ತಾನೆ. ವ್ಯಾಸನು ಕಳಿಂಗನನ್ನು ಕುರಿತು ಶಣ್ಭುವಿ ಚೋಳನು ಅಡವಿಯಲ್ಲಿ ಒಬ್ಬನೇ ಇರುವ ಸಮಯ ನೋಡಿ ಒಂದೇ ಏಟಿಗೆ ಶಣ್ಭುವಿ ಚೋಳನನ್ನು ಕಡಿದು ಹಾಕಿ ಬಂದುದಾದರೆ ಆಗ ನಾನೇ ಮುಂದೆ ನಿಂತು ನಿನಗೆ ಪಟ್ಟ ಕಟ್ಟುತ್ತೇನೆಂದು ವ್ಯಾಸನು ಕಳಿಂಗನಿಗೆ ದುರ್ಬೋಧನೆಯನ್ನು ಬೋಧಿಸುತ್ತಾನೆ. ವ್ಯಾಸನ ದುರ್ಬೋಧನೆಗೆ ತಲೆ ಆಡಿಸಿದ ಕಳಿಂಗ ಶಣ್ಭವಿ ಚೋಳನು ಒಮ್ಮೆ ತನ್ನ ಸೇವಕರನ್ನು ಬಿಟ್ಟು ಪ್ರತ್ಯೇಕವಾಗಿ ದಾಹಶಾಂತಿಯನ್ನು ಪಡೆಯಲು ಕೊಳದಲ್ಲಿಳಿದಾಗ ಅದೇ ಸಮಯವನ್ನು ಕಾಯುತ್ತಿದ್ದ ಕಳಿಂಗನು ಒಂದೇ ಏಟಿಗೆ ರಾಜನನ್ನು ಕಡಿದು ಕೊಳದ ಬಳಿ ಇದ್ದ ಪೊದೆಯಲ್ಲಿ ರಾಜನನ್ನು ಹಾಕಿ ನಂತರ ಸೇನೆ ಇದ್ದಲ್ಲಿಗೆ ಬಂದು ಅಳುವಂತೆ ನಟಿಸಿ ದೀನ ಸ್ವರದಲ್ಲಿ ನಮ್ಮ ರಾಜನನ್ನು ಹುಲಿಯು ಕಚ್ಚಿಕೊಂಡು ಹೋಯಿತೆಂದು ಹೇಳುತ್ತಾನೆ. ರಾಜನ ಸೇನೆಯು ಕಳಿಂಗನ ಮಾತನ್ನು ನಿಜವೆಂದು ನಂಬುತ್ತದೆ. ಶಣ್ಭವಿ ಚೋಳ ಮಹಾರಾಜನು ಸತ್ತ ಸುದ್ದಿಯನ್ನು ಕೇಳಿದ ವ್ಯಾಸನು ತನ್ನ ಆಸೆ ಕೈಗೂಡಿತೆಂದು ಸಂತೋಷ ಪಡುತ್ತಾ ಅಡವಿಯಲ್ಲಿ ವಾಸವಾಗಿದ್ದ ತನ್ನ ವಂಶಸ್ಥರಾದ ಋಷಿ ಸಮೂಹವನ್ನು ರಾಜ್ಯಕ್ಕೆ ಬರಮಾಡಿಕೊಂಡು ಋಷಿ ಸಮೂಹದೊಂದಿಗೆ ಮಂಗಳವಾದ್ಯ ಮೊಳಗಿಸುವುದರೊಂದಿಗೆ ಕಳಿಂಗನಿಗೆ ರಾಜಾಧಿಪತ್ಯ ಪಟ್ಟವನ್ನು ಕಟ್ಟಿದನು. ಕಳಿಂಗನು ವ್ಯಾಸನಿಗೆ ಮಾತು ಕೊಟ್ಟ ಪ್ರಕಾರ ತನ್ನ ರಾಜಾಧಿಪತ್ಯದಲ್ಲಿ ವಿಶ್ವಬ್ರಹ್ಮ ವಂಶಸ್ಥರನ್ನು ಆಚಾರ್ಯ ಪೀಠಾಧಿಪತ್ಯ ಹೀನರನ್ನಾಗಿ ಮಾಡಿದುದಲ್ಲದೆ ಇದೇ ಮೊದಲು ಇನ್ನು ಮುಂದೆ ಪಂಚಕೃತ್ಯಗಳನ್ನು ಮಾತ್ರವೇ ಮಾಡಬೇಕಾದುದು ಎಂದು ಹೇಳಿ ಪೌರೋಹಿತ್ಯ, ದೇವಾಲಯದ ದೇವತಾರ್ಚನೆ, ಶುಭ ಶೋಭನಂಗಳ ಮಂಗಳ ಕಾರ್ಯಗಳನ್ನು ತಮ್ಮ ಋಷಿಗಳಿಂದಲೇ ಮಾಡಿಸಿಕೊಳ್ಳಬೇಕೆಂದು ರಾಜಾಜ್ಞೆ ಹೊರಡಿಸಿದನು. ಇದರಿಂದಾಗಿ ವಿಶ್ವಬ್ರಹ್ಮ ವಂಶಸ್ಥರು ತಮ್ಮ ಕೃತ್ಯಗಳನ್ನು ಸ್ಥಗಿತಗೊಳಿಸಿದ್ದರಿಂದ ಎಲ್ಲಾ ಕೃಷಿಕಾರರು ಚಿಂತೆಗೊಳಗಾದರು. ಆಗ ಸಮಯ ಸಾಧಕನಾದ ವ್ಯಾಸನು ತನ್ನ ತಂತ್ರೋಪಾಯಗಳಿಂದ ಆ ಕೃಷಿಕರನ್ನು ತನ್ನ ವಶ ಮಾಡಿಕೊಂಡು ರಾಜನೊಂದಿಗೆ ಸೇರಿದವರೆಲ್ಲ ಬಲಗೈಯವರೆಂತಲೂ ವಿಶ್ವ ಬ್ರಹ್ಮ ವಂಶಸ್ಥರೊಂದಿಗೆ ಸೇರಿದವರೆಲ್ಲ ಎಡಗೈಯವರೆಂತಲೂ ಬೋಧಿಸುತ್ತಾ ವಿಶ್ವ ಬ್ರಹ್ಮ ವಂಶಸ್ಥರ ಮನೆಯಲ್ಲಿರುವ ವೇದಾಗಮಾದಿಗಳ ಆಧಾರಗಳೆಲ್ಲವನ್ನು ಕೊಳ್ಳೆ ಹೊಡೆದನು, ನಾನಾ ಹಿಂಸೆಗೆ ಗುರಿಪಡಿಸಿದನು.